ನಮಸ್ಕಾರ. ನನ್ನ ಹೆಸರು ಸಮುದ್ಯತಾ ವೆಂಕಟರಾಮು. ಕವಿತೆಯ ಶೀರ್ಷಿಕೆ ಬಂಡೆಯಾಗಿದ್ದಾಳೆ ಅವಳು. ಹತ್ತುರಿದಿದ್ದು ಬತ್ತಿ, ಯೋನಿಯೊಣಗಿ ಎದೆಯೊಣಗಿ ಈಗವಳು ಬಂಜರು ಬಂಡೆ. ಒಳಗೊಳಗೆ ಬಯಕೆ ಒಡಮೂಡಿದ್ದು ತಪ್ಪೆ? ಬೇಡಿ ಬಂದಿರದ ಹೆಣ್ಣು ಜನ್ಮದ ಸುಖದ ಕ್ಷಣಗಳಿಗೆ ಸಾಕ್ಷಿ ರುಜುವಾತು ತರುವುದೆಲ್ಲಿಂದ? ಹೆಣ್ಣೆಂದರೆ ಹೆಣ್ಣಷ್ಟೆ. ಸೂಜಿಯೊಳಗಿನ ದಾರದಂತೆ ನೇಯ್ದುಕೊಳ್ಳುತ್ತಾ ತಾನೇ ತಾನಾಗಿ ಕಾಣೆಯಾಗುತ್ತಾ ತಾಗಿ ಎಳೆದ ಮುಳ್ಳಿಗೆ ಸಿಕ್ಕ ಸೀರೆಯಂತೆ ಪರ್ರನೆ ಹರಿದು ಹೋದಳು ಅವಳು. ಒಳಗೊಂದು ಉರಿವ ಬೆಂಕಿ, ಆರಿಸುವವ ಇದ್ದೂ ಇಲ್ಲದಂತೆ. ಅಪರೂಪಕ್ಕೆ ಹತ್ತಿಕ್ಕಿದ ಬಯಕೆಗಳನ್ನೆಲ್ಲ ಪೂರೈಸಿಕೊಳ್ಳುವ ಹೊತ್ತು. ಒಳಗೊಂದು ಉರಿವ ಬೆಂಕಿ, ಆರಿಸುವವ ಇದ್ದೂ ಇಲ್ಲದಂತೆ ಅಪರೂಪಕ್ಕೆ ಹತ್ತಿಕ್ಕಿದ ಬಯಕೆಗಳನ್ನೆಲ್ಲ ಪೂರೈಸಿಕೊಳ್ಳುವ ಹೊತ್ತು. ಅದೊಂದು ಕ್ಷಣ ವಿಭ್ರಮೆ ವಿಸ್ಮೃತಿ ಕಂಡರಿಯದ ಲೋಕದಲ್ಲೊಂದು ಸುಖದ ಯಾನ, ಕಂಡರಿಯದ ಲೋಕದಲ್ಲೊಂದು ಸುಖದ ಯಾನ. ನರಳಾಟ ಹೊರಳಾಟಗಳ ಅರೆ ಮಂಪರು, ಅಮಲಿಳಿದ ಮೇಲೆ ಇಳಿದು ಮುಳುಗಿದ ಅರಿವು. ಶಾಪ ಯಾರಿಗೆ? ಶಾಪ ಯಾರಿಗೆ? ಹೆಣ್ತನಕ್ಕೋ ಬಯಕೆಗೋ ಕೆಡಿಸ ಬಂದಡಗಿದ ಮಾರಗೋ? ಶಾಪ ಯಾರಿಗೆ? ಹೆಣ್ತನಕ್ಕೋ ಬಯಕೆಗೋ ಕೆಡಿಸ ಬಂದಡಗಿದ ಮಾರಗೋ ಸತಿಯ ಕೊರಡಂತೆ ಕಂಡವಗೋ? ಎಲ್ಲ ಅಹಲ್ಯೆಯರ ಪ್ರಶ್ನೆ, ಎಲ್ಲ ಅಹಲ್ಯೆಯರ ಪ್ರಶ್ನೆ, ಉತ್ತರ ನೀವೇ ಹೇಳಿ. ಎಲ್ಲ ಅಹಲ್ಯೆಯರ ಪ್ರಶ್ನೆ, ಉತ್ತರ ನೀವೇ ಹೇಳಿ ಬಲ್ಲವರು. ರಾಮಚಂದ್ರನೇ ಬರಬೇಕೆಂಬ ಹಠವಿಲ್ಲ ಅವರಿಗೆ, ರಾಮಚಂದ್ರನೇ ಬರಬೇಕೆಂಬ ಹಠವಿಲ್ಲ ಅವರಿಗೆ. ಧನ್ಯವಾದಗಳು.